ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. For the very first time ಯಾರೆಲ್ಲ ನಮ್ಮ ವಾಹಿನಿಯನ್ನು ವಾಚ್ ಮಾಡ್ತಿದ್ದಾರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಇದೇ ತಿಂಗಳು 20ನೇ ತಾರೀಕು ಶಿಕ್ಷಕ ಹುದ್ದೆಗಳ ಭರ್ತಿಗೆ ಸಂಬಂಧಪಟ್ಟ ಹಾಗೆ ಒಂದು ಸಂದರ್ಶನವನ್ನ ಇಲ್ಲಿ ಏರ್ಪಡಿಸಲಾಗಿದೆ. ಬಹಳ ಬ್ರೀಫ್ ಆಗಿದೆ ಇನ್ಫಾರ್ಮೇಶನ್, ಎಲ್ಲವನ್ನ ಹೇಳ್ತೀನಿ. ಅಂಡ್ ಬಿಫೋರ್ that, so ದಯಮಾಡಿ ನಮ್ಮ ಪ್ರತಿಯೊಂದು ವಿಡಿಯೋಗಳ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಂದ್ಸಲ ಓಪನ್ ಮಾಡಿ. ನಿಮಗೆ ಪರೀಕ್ಷೆಗೆ ಪೂರಕವಾದಂಥ ಸಾಕಷ್ಟು ಲಿಂಕ್ಸ್ ಅವೈಲೇಬಲ್ ಇದೆ. ಫಾರ್ ಎಕ್ಸಾಂಪಲ್ TET ಮತ್ತು GPT HSTR Telegram link ಇದೆ, ನೀವು ಕ್ಲಿಕ್ ಮಾಡಿ ಜಾಯ್ನ್ ಆಗ್ಬೋದು. ಫ್ರೀ ಆಫ್ ಕಾಸ್ಟ್ ಅಲ್ಲಿ ಪ್ರೀವಿಯಸ್ ಇಯರ್ TET examinations ಏನು ಕ್ವಶನ್ ಪೇಪರ್ ಇದೆ, ಆ ಒಂದು ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಿರ್ತಕ್ಕಂಥ ವಿಡಿಯೋ ಲಿಂಕ್ಸ್ ಇದೆ. ಮತ್ತೆ HSTR question paper ಬಿಡಿಸಿರ್ತಕ್ಕಂಥ video links available ಇದೆ. ಪ್ರೈಮರಿ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಾಗೆ ಹಲವಾರು ವಿಡಿಯೋಸ್ ಅಪ್ಡೇಟ್ ಮಾಡಿದ್ದೀನಿ, ನೀವು ಫ್ರೀ ಆಫ್ ಕಾಸ್ಟಲ್ಲಿ ಎಲ್ಲವನ್ನ ನೋಡ್ಬೋದು. ಸೊ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಕ್ಲಿಕ್ ಮಾಡಿ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ ನಮ್ಮ ಚಾನಲ್ನ ಮರದೇ ಸಬ್ಸ್ಕ್ರೈಬ್ ಮಾಡಿ. So let's begins. ನೋಡಿ, ಇಲ್ಲಿ PM ಶ್ರೀ ಕೇಂದ್ರಿಯ ವಿದ್ಯಾಲಯ ಅಂದ್ಬಿಟ್ಟು MG railway colony, Bangalore ಅಂತ ಇಲ್ಲಿ ಶಿಕ್ಷಕ ಹುದ್ದೆಗಳ ನೇಮಕಾತಿಗೆ ಒಂದು ಇಂಟರ್ವ್ಯೂವನ್ನ ಏರ್ಪಾಡು ಮಾಡಿದ್ದಾರೆ. ನೋಡಿ, ಇಲ್ಲಿ ಡೇಟ್ ಅಬ್ಸರ್ವ್ ಮಾಡಿ, 20-6-2025 ಶುಕ್ರವಾರ. ಅವತ್ತೇ 2025 ಮತ್ತು 26ನೇ ಸಾಲಿಗೆ ಸಾಕಷ್ಟು ಹುದ್ದೆಗಳಿದೆ ಇಲ್ಲಿ, ಎಲ್ಲವನ್ನು ಹೇಳ್ತೀನಿ. ಅವಧಿಗೆ PM ಶ್ರೀ ಕೇಂದ್ರಿಯ ವಿದ್ಯಾಲಯ, MG railway colony, city railway ನಿಲ್ದಾಣದ ಹಿಂಭಾಗ, ಬೆಂಗಳೂರು 560023. ಇಲ್ಲಿ ನೋಡಿ, ಯಾವ ಟರ್ಮಲ್ಲಿ ಗುತ್ತಿಗೆ ಆಧಾರದ ಮೇಲೆ ಶಿಕ್ಷಕರ ಸಂದರ್ಶನವನ್ನು ನಡೆಸಲಾಗುವುದು ಅಂತ. ಗುತ್ತಿಗೆ ಆಧಾರದ ಮೇಲೆ ಅದು 1 ಇಯರ್ ಆಗಿರ್ಬೋದು, 2 ಇಯರ್ ಆಗಿರ್ಬೋದು, 3 ಇಯರ್ಸ್ ಆಗಿರ್ಬೋದು. ಅಲ್ಲಿ ಒಂದ್ಸಲ ವಿಸಿಟ್ ಮಾಡಿ ನೀವು ಎನ್ಕ್ವೈರಿ ಮಾಡಿದ್ರೆ, ಒಂದಷ್ಟು ಕಮ್ಯುನಿಕೇಶನ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಅಲ್ಲಿ ನಂಬರ್ ಆಫ್ ಇಯರ್ಸ್ ಎಷ್ಟು ಅಂತ. ಅಲ್ಲಿ ನೋಡಿ, ಯಾವ್ಯಾವ ಹುದ್ದೆಗಳಿಗೆ ಇಲ್ಲಿ ಇಂಟರ್ವ್ಯೂ ಮಾಡ್ತಾ ಇದ್ದಾರೆ ಅಂತ ನೋಡಿ. ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಗಣಿತಶಾಸ್ತ್ರ, ಅಕೌಂಟೆನ್ಸಿ, ಎಕನಾಮಿಕ್ಸು, ಇಂಗ್ಲೀಷು ಮತ್ತು Hindi, physics, chemistry, maths, accountancy, economics, English ಮತ್ತು ಹಿಂದಿ, ಇಷ್ಟು ಹುದ್ದೆಗಳಿಗೆ. ಇನ್ನು TGTಗೆ ಸಂಬಂಧಪಟ್ಟಂತ ಒಂದಷ್ಟು ಹುದ್ದೆಗಳಿಗೂ ಇಂಟರ್ವ್ಯೂ ಇದೆ. TGTಲಿ ಯಾವ್ದು ಬರುತ್ತೆ? ಇಂಗ್ಲೀಷ್, ಹಿಂದಿ, ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ ಮತ್ತು ಸಂಸ್ಕೃತ, ಇಷ್ಟು. ಇನ್ನು PRT ಪ್ರಾಥಮಿಕ ಶಿಕ್ಷಕರು, ಇದರಲ್ಲಿ ಪ್ರೈಮರಿ ಸ್ಕೂಲ್ ಟೀಚರ್ಸ್ ರಿಕ್ರೂಟ್ಮೆಂಟು ಅಂದ್ರೆ that means ಅಲ್ಲಿನ ಒಂದು ಶಿಕ್ಷಕ ಹುದ್ದೆಗಳಿಗೂ ಇಂಟರ್ವ್ಯೂನ ಅಲ್ಲಿ ಏರ್ಪಾಡು ಮಾಡಿದ್ದಾರೆ. ಯಾವ್ಯಾವ್ದು ಬರುತ್ತೆ ಅಲ್ಲಿ? ಬಾಲವಾಟಿಕ ಶಿಕ್ಷಕ ಆಗಿರ್ಬೋದು, ಕಂಪ್ಯೂಟರ್ ಬೋಧಕ, ಕ್ರೀಡಾ ತರಬೇತುದಾರ, ಯೋಗ ತರಬೇತುದಾರ, ಸ್ಟಾಫ್ ನರ್ಸು, ಸಲಹೆಗಾರರು, ವಿಶೇಷ ಶಿಕ್ಷಕರು, ಕನ್ನಡ ಶಿಕ್ಷಕರು, ಸಂಗೀತ ಶಿಕ್ಷಕರು, ಕಲೆ ಮತ್ತು ಕರಕುಶಲ ಶಿಕ್ಷಕರು, ನೃತ್ಯ ಶಿಕ್ಷಕರು, ಬ್ಯಾಂಡ್ ಬೋಧಕ. ನೋಂದಣಿ ಮತ್ತು ಸಂದರ್ಶನವು ಬೆಳಿಗ್ಗೆ 9 ಗಂಟೆಗೆ ಆರಂಭ ಆಗ್ತಾ ಇದೆ. ಅಂದ್ರೆ ಇದೇ ತಿಂಗಳು 20ನೇ ತಾರೀಕು, ಸೊ ಬೆಳಿಗ್ಗೆ 9 ಗಂಟೆಗೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ ಅಂತ. ಸೊ ಏನ್ ತರ್ಲಿಕ್ಕೆ ಹೇಳಿದ್ರೆ ಅಂತ ನೋಡಿ, ಮೇ ಬಿ ನಿಮ್ಮ ಅಡ್ರೆಸ್ ಬಂದು ಇಲ್ಲೇ PM ಶ್ರೀ ಕೇಂದ್ರಿಯ ವಿದ್ಯಾಲಯ, MG railway colony, Bangalore ಅಂತ ಅಲ್ಲೇ ಹೋಗ್ಬೇಕು. ಬಟ್ ಅವರ ಒಂದು ಅಫಿಷಿಯಲ್ ವೆಬ್ಸೈಟ್ ಕೂಡ ಇದೆ ಇಲ್ಲಿ, ಅದನ್ನ ಕ್ಲಿಕ್ ಮಾಡಿದ್ರೆ and you will get some much more information about it. ಇದ್ರ ಬಗ್ಗೆ ಸಾಕಷ್ಟು ಇನ್ಫಾರ್ಮೇಷನ್ ನಿಮಗೆ ಅವೈಲೇಬಲ್ ಆಗುತ್ತೆ. ಸೊ ಯಾರಿಗೆ ಇಂಟ್ರೆಸ್ಟ್ ಇದೆಯೋ, ನಾನು ಇನ್ನೊಂದ್ಸಲ ಸ್ಟ್ರೆಸ್ ಮಾಡಿ ಹೇಳ್ತೇನೆ, ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಸೊ ಅವ್ರು ಏನು ಮಾಡಬೇಕು, 20ನೇ ತಾರೀಕು ಬೆಳಿಗ್ಗೆ 9 ಗಂಟೆ ಒಳಗಡೆ ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರ ಮತ್ತು ಪ್ರಮಾಣ ಪತ್ರಗಳ ಫೋಟೋ ಪ್ರತಿಯನ್ನ ಮೂಲ ದಾಖಲೆಗಳೊಂದಿಗೆ ತರಲು ಸೂಚಿಸಲಾಗಿದೆ. ಅಂದ್ರೆ ನೀವು ಎಲ್ಲ ಅಕಾಡೆಮಿಕ್ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ ಏನಿದೆ, ನೀವು ಓದಿರತಕ್ಕಂಥದ್ದು, ವಿದ್ಯಾರ್ಹತೆಗೆ ಸಂಬಂಧಪಟ್ಟಿದ್ದು, ಅವೆಲ್ಲವನ್ನ ಒಂದು ಸೆಟ್ ಆಫ್ ಜೆರಾಕ್ಸ್ ತಗೊಂಡೋಗಿ ಮತ್ತೆ ರೀಸೆಂಟ್ ಒಂದು ಭಾವಚಿತ್ರ, ನಿಮ್ದು ಒಂದು ಫೋಟೋ. ವಿವರಗಳಿಗಾಗಿ mgrly.kvs.ac.in ವೆಬ್ಸೈಟ್ಗೆ ಲಾಗಿನ್ ಮಾಡಿ ಅಂತ ಹೇಳಿದ್ದಾರೆ. ಇದನ್ನ ಪ್ರಕಟಣೆಯಲ್ಲಿ ತಿಳಿಸಿರ್ತಕ್ಕಂಥವ್ರು ಸೊ ಆ ಒಂದು ಕೇಂದ್ರೀಯ ವಿದ್ಯಾಲಯದ ಪ್ರಾಂಶುಪಾಲರು. ಸೊ ಯಾರಿಗೆ ಇಂಟ್ರೆಸ್ಟ್ ಇದೆಯೋ ನೀವು ಅಟೆಂಡ್ ಮಾಡ್ಬೋದು. ಸೊ ಒಳ್ಳೇದಾಗ್ಲಿ. ತುಂಬಾ ಜನ ಕೇಳ್ತಾ ಇರ್ತಾರೆ. ಸೊ ಯಾವುದೇ ಶಿಕ್ಷಣ ಸಂಸ್ಥೆಗಳಲ್ಲಿ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಮಾಹಿತಿ ಬಂದರೂ ಕೂಡ ಸೊ ಸಾಧ್ಯವಾದಷ್ಟು ಇನ್ಫಾರ್ಮೇಶನ್ ಮಾಡಿ ಅಂತ, ಅವರಿಗೆಲ್ಲ ಒಂದು ಒಳ್ಳೇದಾಗ್ಲಿ ಅಂತಕ್ಕಂಥ ಒಂದು ಉದ್ದೇಶದ ಹಿನ್ನೆಲೆಯಲ್ಲಿ ಸೊ ಈ ರೀತಿಯ ಪ್ರಯತ್ನ ಅಷ್ಟೇ ನಂದು. ಸೊ PMC ಕೇಂದ್ರೀಯ ವಿದ್ಯಾಲಯ, MG railway colony, Bangalore, ಇಲ್ಲಿ ಇಂಟರ್ವ್ಯೂ ಇರುವಂತದ್ದು. ಸೊ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಗಣಿತಶಾಸ್ತ್ರ, ಅಕೌಂಟೆನ್ಸಿ, ಅರ್ಥಶಾಸ್ತ್ರ, ಇಂಗ್ಲಿಷ್ ಮತ್ತು ಹಿಂದಿ. ಇನ್ನು TGTಯಲ್ಲಿ ಇಂಗ್ಲಿಷ್, ಹಿಂದಿ, ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ ಮತ್ತು ಸಂಸ್ಕೃತ. ಇದಾದ್ಮೇಲೆ ಸಾಕಷ್ಟಿದೆ. ನಾನು ಆವಾಗಲೇ ಹೇಳಿದಾಗೆ ಇದೇ ತಿಂಗಳು 20ನೇ ತಾರೀಕಿದೆ. ಸೊ ಬೆಳಿಗ್ಗೆ 9 ಗಂಟೆಗೆ ಇಲ್ಲಿ ಏನೆಲ್ಲ ಡಾಕ್ಯುಮೆಂಟ್ಸ್ನ ತರಲಿಕ್ಕೆ ಕೇಳಿದರೆ ಅದನ್ನೆಲ್ಲವನ್ನ ನೀವು ಕ್ಯಾರಿ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಯಾರೆಲ್ಲ ಆಸಕ್ತಿಯಿಂದ ಅಲ್ಲಿ ಹೋಗ್ಬೇಕು ಅಂತ ಅನ್ಕೊಂಡಿದ್ರು ಅಥವಾ ಯಾರು ಹೋಗ್ತಾರೋ ಅವರಿಗೆಲ್ಲ ಶುಭವಾಗ್ಲಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದ.